ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರ್ತಾ ನಮ್ಮ ವ್ಯಾಕರಣಾಂಶ ಕ್ರಿಯಾಪದದ ವಿಷಯವನ್ನು ಮತ್ತೆ ಮುಂದುವರಿಸೋಣ. ಹಿಂದಿನ ವಿಡಿಯೋದಲ್ಲಿ ಇದರ ಯಾವ ವಿಷಯವನ್ನು ನಾವು ತಿಳಿದಿದ್ವಿ ಅನ್ನೋದು ನಿಮಗೆಲ್ಲರಿಗೂ ಕೂಡ ನೆನಪಿರಬೇಕು ಅಂತ ನಾನು ಭಾವಿಸ್ತೀನಿ. ಸ್ವಲ್ಪ ಅದನ್ನು ನೆನಪಿಗೆ ತಂದುಕೊಂಡು ಇವತ್ತಿನ ಮುಂದಿನ ವಿಷಯಕ್ಕೆ ನಾವು ತೆರಳೋಣ. ಹಿಂದಿನ ತರಗತಿಯಲ್ಲಿ ಒಂದು ಧಾತು ಪದವಿನ ಜೊತೆಗೆ ಕಾಲಸೂಚಕ ಪ್ರತ್ಯಯಗಳು ಹಾಗೇನೆ ಅಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದಗಳು ಹೇಗೆ ರಚನೆ ಆಗ್ತವೆ ಅನ್ನೋದನ್ನು ನಾನು ನಿಮಗೆ ತೋರಿಸಿಕೊಟ್ಟಿದ್ದೆ. ಮೂರೂ ಕಾಲಗಳಿಗೂ ಬರುವಂತಹ ಕಾಲಸೂಚಕ ಪ್ರತ್ಯಯಗಳು ಅಂದರೆ ಭೂತಕಾಲದಲ್ಲಿ ದ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ, ವರ್ತಮಾನ ಕಾಲದಲ್ಲಿ ಉತ್ತ, ಹಾಗೇನೆ ಭವಿಷ್ಯತ್ ಕಾಲದಲ್ಲಿ ವಾ ಅಥವಾ ಉವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಬಂದು ಹಾಗೇನೆ ಅಖ್ಯಾತ ಪ್ರತ್ಯಯಗಳನ್ನು ಸೇರಿಸಿಕೊಂಡು ಕ್ರಿಯಾಪದ ರಚನೆಯಾಗೋದನ್ನು ನಿಮಗೆ ನಾನು ತಿಳಿಸಿದ್ದೆ. ಈಗ ಮಕ್ಕಳೇ, ನಾವು ಕ್ರಿಯಾಪದದ ಮುಂದಿನ ವಿಷಯಕ್ಕೆ ಹೋಗೋಣ. ಅದು ಯಾವುದು ಅಂತ ಹೇಳಿದ್ರೆ ನಿಮಗಿಲ್ಲಿ ನಾನು ತಿಳಿಸ್ತೀನಿ. ಬಹಳ ಮುಖ್ಯವಾಗಿ ಧಾತುವಿನ ವಿಧಗಳಿಗೆ ನಾವಿವಾಗ ತೆರಳೋಣ. ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಧಾತುವಿನ ವಿಧಗಳು. ಇದು ಬಹಳ ಮುಖ್ಯವಾಗಿರುವಂತಹ ವಿಷಯ ಇದೆ ಮಕ್ಕಳೇ, ತುಂಬ ಚೆನ್ನಾಗಿ ನೀವು ನೆನಪಲ್ಲಿ ಇಟ್ಕೋಬೇಕು. ಧಾತುವಿನಲ್ಲಿ ಎಷ್ಟು ವಿಧಗಳು ಬರ್ತವೆ? ಆದರೆ ಧಾತು ಅಂದರೆ ನಿಮಗೀಗಾಗಲೇ ಮನನ ಆಗಿದೆ ಅಂತ ನಾನು ಭಾವಿಸ್ತೀನಿ. ಏನು ಧಾತು? ಕ್ರಿಯಾಪದದ ಮೂಲ ರೂಪಕ್ಕೆ ನಾವೇನಂತ ಹೇಳಿದ್ದೀವಿ? ಧಾತು ಅಂತ ಹೇಳಿ ಕರೆದಿದ್ದೀವಿ. ಈಗ ಅಂತಹ ಧಾತುವಿನಲ್ಲಿ ಎಷ್ಟು ವಿಧಗಳು ಬರ್ತವೆ ಅನ್ನೋದನ್ನ ನಿಮಗೀಗ ನಾನು ಹೇಳ್ತೀನಿ. ಮೊದಲನೇದು ಮಕ್ಕಳೇ, ಧಾತುವಿನಲ್ಲಿ ಮುಖ್ಯವಾಗಿ ಬರೋದು ಎಷ್ಟು ವಿಧಗಳು ಅಂತ ಹೇಳಿದ್ರೆ ಎರಡು ವಿಧಗಳು ಬರ್ತವೆ. ಎಷ್ಟು ವಿಧಗಳು? ಎರಡು ವಿಧಗಳು ನೆನಪಿರಲಿ. ಅದರಲ್ಲಿ ಮೊದಲನೆಯ ವಿಧದ ಹೆಸರು ಮೂಲಧಾತು. ಏನಂತ ಕರೀತಾರೆ? ಮೊದಲನೆಯ ವಿಧವನ್ನ ಮೂಲಧಾತು ಅಂತ ಹೇಳಿ ಕರೀತಾರೆ. ಹಾಗೇನೆ ಎರಡನೆಯ ವಿಧವನ್ನ ಪ್ರತ್ಯಯಾಂತ ಧಾತು ಅಂತ ಹೇಳಿ ಕರೀತಾರೆ. ಪ್ರತ್ಯಯಾಂತ ಧಾತು ನೆನ್ಪಿಟ್ಕೋಬೇಕು. ಧಾತುಗಳಲ್ಲಿ ಪ್ರಮುಖವಾಗಿ ಎಷ್ಟು ವಿಧ? ಎರಡು ವಿಧ. ಒಂದನೇದು ಮೂಲಧಾತು, ಎರಡನೇದು ಪ್ರತ್ಯಯಾಂತ ಧಾತು. ಹಾಗೇನೆ ಮಕ್ಕಳೇ, ಇವುಗಳಿಗೆ ಇನ್ನೆರಡು ಹೆಸರುಗಳು ಕೂಡ ಇದ್ದಾವೆ, ಅವು ಕೂಡ ನೀವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಮೂಲ ಧಾತುವನ್ನ ಸಹಜ ಧಾತು ಅಂತನೂ ಕೂಡ ಕರೀತಾರೆ.
ನೆನಪಿಗೆ ಬರ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಸಾಧ್ಯವಾದರೆ ನೀವು ಒಂದು ಕಡೆಗೆ ನೋಟ್ಸ್ ಮಾಡಿಕೊಂಡ್ರು ಇನ್ನೂ ಉತ್ತಮನೇ. ಮೂಲಧಾತುವಿಗೆ ಇನ್ನೊಂದು ಹೆಸರೇನು? ಸಹಜ ಧಾತು ಅಂತಲೂ ಕೂಡ ಕರೀತಾರೆ. ಸಹಜ ಧಾತು ಅಂದ್ರೂ ಅದೇನೆ, ಮೂಲಧಾತು ಅಂದ್ರೂ ಕೂಡ ಅದೇನೆ. ಹಾಗೇನೆ ಎರಡನೆಯ ಧಾತುವಾಗಿರ್ತಕ್ಕಂತಹ ಪ್ರತ್ಯಯಾಂತ ಧಾತುವಿಗೂ ಕೂಡ ಇನ್ನೊಂದು ಹೆಸರಿದೆ. ಅದು ಏನು ಅಂತ ಹೇಳಿದ್ರೆ ಸಾಧಿತ ಧಾತು. ಅರ್ಥ ಮಾಡ್ಕೊಳ್ತೀರಿ? ಪ್ರತ್ಯಯಾಂತ ಧಾತುವಿಗೆ ಇನ್ನೊಂದು ಹೆಸರು ಏನು ಅಂತ ಹೇಳಿದ್ರೆ ಸಾಧಿತ ಧಾತು. ಹೀಗೆ ಧಾತುವಿನಲ್ಲಿ ಮುಖ್ಯವಾಗಿ ಎರಡು ವಿಧ. ಒಂದನೇದು ಮೂಲಧಾತು ಅಥವಾ ಸಹಜ ಧಾತು, ಮತ್ತೊಂದು ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತು ಅಂತ ಹೇಳಿ ಇದೆ. ಇದ್ರ ಜೊತೆಗೆ ಮಕ್ಕಳೇ, ನಿಮಗೆ ಈ ಎರಡು ವಿಷಯಗಳಿಗಿಂತನೂ ಮುಖ್ಯವಾಗಿ ನೆನಪಲ್ಲಿರಲಿ, ಈ ಧಾತುಗಳ ಜೊತೆಯಲ್ಲಿ ಮತ್ತೆರಡು ಧಾತುಗಳು ಬಹಳ ಮುಖ್ಯವಾಗಿ 9ನೇ ತರಗತಿ ಮತ್ತು 10ನೇ ತರಗತಿ ಮಕ್ಕಳಿಗೆ ಕೇಳ್ತಾರೆ. ಅದು ಯಾವುದು ಅಂತ ಹೇಳಿದ್ರೆ, ಒಂದನೇದು ಸಕರ್ಮಕ ಧಾತು. ಗೊತ್ತಿಟ್ಕೊಳ್ಳಿ, ಒಂದನೇದು ಯಾವುದು? ಸಕರ್ಮಕ ಧಾತು ಅಂತ ಇದೆ. ಮತ್ತೊಂದು ಅಕರ್ಮಕ ಧಾತು ಅಂತ ಇದೆ. ನೆನಪಲ್ಲಿ ಇಟ್ಕೋಬೇಕು, ಇದು ಬಹಳ ಮುಖ್ಯ. ನೆನಪಿರಲಿ ಮಕ್ಕಳೇ, ಇವೆರಡಂತೂ ಅತಿ ಮುಖ್ಯ ನಿಮ್ಗಳಿಗೆ. ಪರೀಕ್ಷೆಗೆ ಕೇಳೋದು 10ನೇ ತರಗತಿಯ ವಿದ್ಯಾರ್ಥಿಗಳಿಗಂತೂ ಬಹಳ ಮುಖ್ಯವಾಗಿ ಕೇಳೋದು ಇವುಗಳನ್ನು. ಒಂದು ಸಕರ್ಮಕ ಧಾತು, ಇನ್ನೊಂದು ಅಕರ್ಮಕ ಧಾತು ಅಂತ ಹೇಳಿದೆ. ನಾವು ತರಗತಿಯಲ್ಲಿ ಮಕ್ಕಳೇ ಈ ವಿಡಿಯೋದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಧಾತುಗಳ ವಿಷಯವನ್ನು ತಿಳಿತಾ ಹೋಗೋಣ. ಈ 4 ಧಾತುಗಳ ಬಗ್ಗೆ ನೀವು ತಿಳಿದಿರಲೇಬೇಕು. ಕೆಲವೊಂದು ಕಡೆಗೆ ತಿಳಿದವರು ಹೇಳ್ತಾರೆ, ಒಂದು ಕಡೆಗೆ ಪ್ರಸ್ತಾಪ ಇದೆ, ಈ ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತುಗಳು ಅನ್ನೋವೇನಿದಾವೆ ಪ್ರತ್ಯಯಾಂತ ಧಾತುವಿನಲ್ಲಿ ಬರ್ತಕ್ಕಂತಹ ಮತ್ತೆರಡು ವಿಧಗಳು ಅಂತ ಹೇಳಿ ಹೇಳ್ತಾರೆ, ಅಥವಾ ಸಾಧಿತ ಧಾತುವಿನ ಎರಡು ವಿಧಗಳು ಅಂತ ಹೇಳಿ ಹೇಳ್ತಾರೆ. ಅದು ಏನಾದರೂ ಆಗಿರಲಿ, ಮುಖ್ಯವಾಗಿ ಧಾತುವಿನಲ್ಲಿ ಬರೋದು ಎರಡೇ ವಿಧ. ಅದರ ಜೊತೆಯಲ್ಲಿ ಈ ಎರಡು ವಿಧಗಳನ್ನು ಕೂಡ ನೀವು ಮುಖ್ಯವಾಗಿ ಕಲೀಲೇಬೇಕು. ನಾನು ಈ ದಿನ ವಿಡಿಯೋದಲ್ಲಿ ಈ ಮೂಲ ಧಾತು ಅಂದ್ರೇನು, ಹಾಗೇನೆ ಪ್ರತ್ಯಯ ಧಾತು ಅಂದ್ರೇನು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಈಗ ಮೊದಲನೇದು ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಯಾವುದು ಅಂತ ಹೇಳಿದ್ರೆ ಮೂಲಧಾತು. ಏನು ಮೂಲಧಾತು ಅಥವಾ ಸಹಜ ಧಾತು ಅಂತ ಹೇಳಿ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಈಗ ನಾನು ಅದನ್ನು ನಿಮಗೆ ಹೇಳ್ತೀನಿ, ಗಮನ ಇರಲಿ. ಒಂದು ಭಾಷೆಯಲ್ಲಿ ಮೂಲವಾಗಿ ಒಂದು ಭಾಷೆಯ ಮೂಲ ಧಾತುಗಳನ್ನು, ಒಂದು ಭಾಷೆ ಏನು ಉಟ್ಕೊಂಡಿರ್ತತಿ ಅದರಲ್ಲಿ ಬರುವಂತಹ ಮೂಲ ಧಾತುಗಳನ್ನೇ ಏನಂತ ಕರೀತಾರಪ್ಪ ಅಂತಂದು ಹೇಳಿದ್ರೆ ಸಹಜ ಧಾತು ಅಂತ ಹೇಳಿ ಕರೀತಾರೆ. ಇದು ನಿಮ್ಗಳಿಗೆ ಗೊತ್ತಿರಬೇಕು. ಇದು ಸಹಜ ಧಾತು ಅಂತನಾದರೂ ನಾವು ಕರಿಬಹುದು ಅಥವಾ ಮೂಲ ಧಾತು ಅಂತನಾದರೂ ಕೂಡ ಕರಿಬಹುದು. ಯಾವುದು? ಒಂದು ಭಾಷೆಯಲ್ಲಿ ಇರುವಂತಹ ಮೂಲ ಧಾತುಗಳು. ಹೆಸರೇ ಹೇಳ್ತತಿ ಮೂಲ ಧಾತು, ಒಂದು ಭಾಷೆಯಲ್ಲಿ ಹುಟ್ಟುಕೊಂಡಿರ್ತಕ್ಕಂತಹ ಕ್ರಿಯಾಪದದ ಮೂಲ ರೂಪಗಳು. ನಿಮಗೆ ನಾನು ಇವುಗಳಿಗೆ ಉದಾಹರಣೆಯನ್ನ ಕೊಡೋದಾಯಿತು ಅಂತ ಹೇಳಿದರೆ ಬಹಳಷ್ಟು ಉದಾಹರಣೆಗಳನ್ನ ಕೊಡ್ಬೋದು ಮಕ್ಕಳೇ. ನೋಡಿ, ನೋಡು ಅಥವಾ ಹೋಗು, ಗಮನಿಸ್ತದಿರಿ, ಅಥವಾ ತಿನ್ನು, ಅಥವಾ ಇನ್ನೂ ಒಂದು ಪದ ಓದು. ನೀವಿಲ್ಲಿ ಗಮನಿಸ್ತದಿರಿ ಮಕ್ಕಳೇ, ಸರಿಯಾಗಿ ಗಮನಿಸಿ ನೋಡಿ. ನಾನಿಲ್ಲಿ ಉದಾಹರಣೆಗಳನ್ನು ಏನೇನೆಲ್ಲ ಬರೆದಿದ್ದೀನಿ ಅನ್ನೋದನ್ನು ಸರಿಯಾಗಿ ಗಮನಿಸ್ರಿ. ನೋಡು, ಹೋಗು, ತಿನ್ನು, ಓದು, ಈ ಥರದ ಅನೇಕ ಧಾತುಗಳು ಒಂದು ಭಾಷೆಯಲ್ಲಿ ಮೂಲದಿಂದಲೇ ಉಟ್ಕೊಂಡಿರ್ತವೆ. ಹಾಗಾಗಿ ಒಂದು ಭಾಷೆಯ ಮೂಲ ಧಾತುಗಳನ್ನು ನಾವು ಸಹಜ ಧಾತು ಅಥವಾ ಅವುಗಳನ್ನು ಮೂಲ ಧಾತು ಅಂತ ಹೇಳಿ ಕರಿತೀವಿ. ಇಲ್ಲಿ ನೆನಪಿರಲಿ ಮಕ್ಕಳೇ, ಒಂದು ಈ ಮೂಲ ಧಾತುವಿನ ಒಂದು ಲಕ್ಷಣ ಏನು ಅಂತಂದ್ರೆ, ಈ ಮೂಲ ಧಾತುಗಳಿಗೆ ಯಾವುದೇ ರೀತಿಯ ಪ್ರತ್ಯಯಗಳನ್ನ ನಾವು ಸೇರಿಸೋದಿಲ್ಲ. ನೇರವಾಗಿದಾವೆ ನೋಡಿ, ನೋಡು, ಹೋಗು, ತಿನ್ನು, ಓದು, ಬರೆ, ಈ ಥರ ಕೇಳು, ನೇರವಾಗಿರ್ತದೆ. ಇದಕ್ಕೆ ನಾವು ಯಾವುದೇ ಪ್ರತ್ಯಯಗಳು ಸೇರಿರೋದಿಲ್ಲ. ಪ್ರತ್ಯಯ ರಹಿತವಾದುದೇ ಧಾತು ಅಂತ ಹೇಳಿ ಒಂದು ಕಡೆಗಿದೆ. ಅಂದ್ರೆ ಒಂದು ಭಾಷೆಯಲ್ಲಿ ಮೂಲವಾಗಿರುವಂತಹ ಧಾತುಗಳಿಗೆ ಯಾವುದೇ ಪ್ರತ್ಯಯಗಳು ಸೇರಿರೋದಿಲ್ಲ, ನೇರವಾಗಿರ್ತದೆ. ನಾವು ಆ ಧಾತುಗಳಿಗೆ ಏನಾದರೂ ಪ್ರತ್ಯಯಗಳನ್ನು ಸೇರಿಸಿದೀವಿ ಅಂದ್ರೆ ಅದು ಕ್ರಿಯಾಪದದ ರೂಪವನ್ನು ಪಡ್ಕೊಳ್ತತಿ. ಅದು ನಿಮಗೆ ಗೊತ್ತಿರಬೇಕು. ಹಾಗಾಗಿ ಒಂದು ಭಾಷೆಯ ಮೊದಲಿನಿಂದನೂ ಹುಟ್ಟುಕೊಂಡು ಬಂದಿರತಕ್ಕಂತಹ ಧಾತುಗಳನ್ನು ಮೂಲ ಧಾತು ಅಂತ ಹೇಳಿ ಕರಿತಾ ಹೋಗ್ತಾರೆ. ಇದಕ್ಕೆ ಯಾವುದೇ ಪ್ರತ್ಯಯಗಳು ಸೇರಿರೋದಿಲ್ಲ. ಯಾವುದಿದು? ಮೂಲ ಧಾತುವಿಗೆ ಅಥವಾ ಸಹಜ ಧಾತುವಿಗೆ ಇರುವಂತಹ ಉದಾಹರಣೆಗಳು. ಮೊದಲನೆಯ ವಿಧದ ಉದಾಹರಣೆ ಇದನ್ನ ನೀವು ನೆನಪಲ್ಲಿಟ್ಕೊಳ್ಳಿ. ಇದಾದ ಮೇಲೆ ಮಕ್ಕಳೇ ಎರಡನೆಯ ವಿಧ ಯಾವುದೈತಿ ಅಂತ ಹೇಳಿದ್ರೆ ಪ್ರತ್ಯಯಾಂತ ಧಾತು. ಎಂಥ ಧಾತು ಇದು? ಪ್ರತ್ಯಯಾಂತ ಧಾತು. ಹೆಸರೇ ಹೇಳ್ತತಿ, ಪ್ರತ್ಯಯಾಂತ ಧಾತು ಅಂದ್ರೆ ಒಂದು ಧಾತುವಿನ ಕೊನೆಯಲ್ಲಿ ಯಾವುದಾದ್ರೂ ಪ್ರತ್ಯಯಗಳು ಸೇರಿರ್ತವೆ. ಯಾವುದಾದ್ರೂ ಅನ್ನೋದಕ್ಕಿಂತನೂ ಇಲ್ಲಿ ಸ್ಪಷ್ಟವಾಗಿ ಒಂದು ಪ್ರತ್ಯಯ ಬರ್ತೈತಿ, ಅದನ್ನು ನಾನು ಹೇಳ್ತೀನಂತೆ. ಸ್ವಲ್ಪ ಇಲ್ಲಿ ಗಮನ ಕೊಡಿ. ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತುಗಳು ಹೇಗೆ ನಿರ್ಮಾಣ ಆಗ್ತವೆ, ಎಂತಹ ಪದಗಳಿಂದ ನಿರ್ಮಾಣ ಆಗ್ತವೆ ಅನ್ನೋದನ್ನ ನಾನಿಲ್ಲಿ ಮುಖ್ಯವಾಗಿ ನಿಮಗೆ ಹೇಳ್ತೀನಿ, ಗಮನ ಕೊಡಿ. ಒಂದನೇದು ನಾಮ ಪ್ರಕೃತಿಗಳ ಮೇಲೆ, ನಾಮ ಪ್ರಕೃತಿ ಪದಗಳ ಜೊತೆಯಲ್ಲಿ ನಾವು ಪ್ರತ್ಯಯಾಂತ ಧಾತುಗಳು ರಚನೆಯಾಗೋದನ್ನು ಗಮನಿಸ್ಬೋದು. ಎರಡನೆಯ ಇನ್ನೊಂದು ಪದ ಏನು ಅಂತ ಹೇಳಿದರೆ ಅನುಕರಣಾವ್ಯಯ ಶಬ್ದಗಳ ಮೇಲೆ, ಅನುಕರಣಾವ್ಯಯ ಪದಗಳ ಜೊತೆಯಲ್ಲಿ ಏನು ಪ್ರತ್ಯಯಾಂತ ಧಾತುಗಳು ನಿರ್ಮಾಣ ಆಗೋದನ್ನು ಗಮನಿಸ್ಬೋದು. ಆಮೇಲೆ ಮೂರನೇದೊಂದು ಪದ ಏನು ಅಂತ ಹೇಳಿದ್ರೆ ಭಾವನಾಮಗಳ ಪದಗಳ ಮುಂದೆ, ಯಾವುದರ ಮುಂದೆ? ಭಾವನಾಮಗಳ ಪದಗಳ ಜೊತೆಯಲ್ಲಿ ಪ್ರತ್ಯಯಾಂತ ಧಾತುಗಳು ನಿರ್ಮಾಣ ಆಗೋದನ್ನ, ರಚನೆ ಆಗೋದನ್ನ ನಾವಿಲ್ಲಿ ಗಮನಿಸ್ಬೋದು. ಅಂದ್ರೆ ಇಲ್ಲಿ ಗಮನಿಸಿ, ನಾಮ ಪ್ರಕೃತಿ ಪದಗಳಾದರೂ ಇರಲಿ, ಅನುಕರಣಾವ್ಯಯ ಪದಗಳಾದರೂ ಇರಲಿ, ಭಾವನಾಮದ ಪದಗಳಾದರೂ ಇರಲಿ, ಇವುಗಳ ಜೊತೆಯಲ್ಲಿ ಮುಖ್ಯವಾಗಿ ಯಾವ ಪ್ರತ್ಯಯ ಇಲ್ಲಿ ಸೇರ್ಕೊಳ್ತತಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಇಸು. ಗಮನ ಕೊಡಿ ಮಕ್ಕಳೇ, ಪ್ರತ್ಯಯಾಂತ ಧಾತು ಅನ್ನೋದು ರಚನೆ ಆಗಬೇಕು ಅಂದ್ರೆ ಅದು ನಾಮ ಪ್ರಕೃತಿ ಪದಗಳ ಮುಂದೆ ಅಥವಾ ಅನುಕರಣಾವ್ಯಯ ಪದಗಳ ಮುಂದೆ ಅಥವಾ ಭಾವನಾಮಗಳ ಮುಂದೆ ಯಾವ ಪ್ರತ್ಯಯ ಸೇರ್ಕೊಳ್ತತಿ? ಸಾಮಾನ್ಯವಾಗಿ ಇಸು ಅನ್ನುವಂತಹ ಪ್ರತ್ಯಯ ಸೇರ್ಕೊಂಡು ಅದು ಒಂದು ಧಾತುವಿನ ರೂಪವನ್ನ ಪಡ್ಕೊಳ್ತತಿ. ನಿಮಗೆ ಇಲ್ಲಿ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೀನಿ ಮಕ್ಕಳೇ. ಧಾತು ಅಂದ್ರೆ ಯಾವುದರ ಮೂಲ ರೂಪ? ಅದು ಕ್ರಿಯಾಪದದ ಮೂಲ ರೂಪ ಆಗಿದೆ. ಆದರೆ ಪ್ರತ್ಯಯಾಂತ ಧಾತು ಸ್ವಲ್ಪ ವಿಶೇಷವಾಗಿರೋದು ಅಥವಾ ಸಾಧಿತ ಧಾತು ಸ್ವಲ್ಪ ವಿಶೇಷವಾಗಿರೋದು, ವಿಭಿನ್ನವಾಗಿರೋದು. ಅಂದ್ರೆ ಅರ್ಥ, ಇದು ಕ್ರಿಯಾಪದದ ಮೂಲ ರೂಪದಿಂದ ರಚನೆಯಾಗಿರ್ತಕ್ಕಂಥದ್ದಲ್ಲ. ನಾವು ಯಾವುಗಳನ್ನ ಧಾತು ರೂಪವನ್ನಾಗಿ ಪರಿವರ್ತಿಸ್ತೀವಿ ಅಂದ್ರೆ ಇಲ್ಲಿದೆ ನೋಡಿ, ಪ್ರತ್ಯಯಾಂತ ಧಾತುಗಳನ್ನ ಯಾವುದರಿಂದ ನಾವು ರಚಿಸ್ತೀವಿ ಅಂತ ಹೇಳಿದ್ರೆ, ರಚನೆ ಆಗ್ತವೆ ಅಂದ್ರೆ, ಒಂದು ನಾಮ ಪ್ರಕೃತಿ ಪದಗಳ ಮುಂದೆ ಇಸು ಅನ್ನುವಂತಹ ಪ್ರತ್ಯಯ ಸೇರ್ಕೊಂಡು ಪ್ರತ್ಯಯಾಂತ ಧಾತು ರಚನೆ ಆಗುತ್ತೆ.
ಅಥವಾ ಅನುಕರಣಾವ್ಯಯ ಪದಗಳ ಮುಂದೆ ಇಸು ಅನ್ನುವಂತಹ ಪ್ರತ್ಯಯ ಸೇರಿಕೊಂಡು ಪ್ರತ್ಯಯಾಂತ ಧಾತು ರಚನೆಯಾಗುತ್ತೆ. ಹಾಗೆಯೇ ಭಾವನಾಮದ ಮುಂದೆ, ಇವು ಸಂಸ್ಕೃತದ ಪದಗಳು, ಭಾವನಾಮಗಳು ಬರ್ತವೆ. ನಾನು ಉದಾಹರಣೆಗಳನ್ನು ನಿಮಗೆ ತೋರಿಸಿಕೊಡ್ತೇನೆ. ಭಾವನಾಮದ ಪದಗಳ ಮುಂದೆ ಇಸು ಅನ್ನುವಂತಹ ಪ್ರತ್ಯಯ ಸೇರ್ಕೊಂಡು ಏನ್ ರಚನೆಯಾಗುತ್ತೆ ಅಂತ ಹೇಳಿದ್ರೆ ಪ್ರತ್ಯಯಾಂತ ಧಾತು ರಚನೆಯಾಗೋದನ್ನ ನಾವಿಲ್ಲಿ ಗಮನಿಸಬಹುದು. ಮಕ್ಕಳೇ, ಇಲ್ಲಿ ನೋಡಿ, ನಾನು ನಿಮ್ಗಳಿಗೆ ಇದನ್ನ ತರುವಾಯ ಹೇಳ್ತೀನಿ ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ, ಈ ಸಕರ್ಮಕ ಧಾತು ಅಕರ್ಮಕ ಧಾತುವನ್ನ ನಾವು ಮುಂದೆ ನೋಡೋದು, ಅದನ್ನ ಆಮೇಲೆ ತಿಳಿಯೋಣಂತೆ. ಇಲ್ಲಿ ನೋಡಿ, ಮೊದಲು ನಾನು ಈ ಪ್ರತ್ಯಯಾಂತ ಧಾತುಗಳು ಇವುಗಳ ಮುಂದೆ ಹೇಗೆ ರಚನೆ ಆಗ್ತವೆ ಅನ್ನೋದನ್ನ ನಿಮಗೆ ತೋರಿಸಿಕೊಡ್ತೇನೆ. ಮೊದಲನೇ ಪದ ಯಾವುದಿದೆ ಇಲ್ಲಿ ನೋಡಿ, ನಾಮ ಪ್ರಕೃತಿ ಪದ. ಉದಾಹರಣೆಗೆ ನಾನು ನಾಮ ಪ್ರಕೃತಿಯ ಪದಗಳನ್ನ ತಗೊಳ್ತೀನಿ. ಇಲ್ಲಿ ನೋಡಿ, ಕನ್ನಡ ಅನ್ನೋದೊಂದು ಪದ ಇದೆ, ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ? ಏನಿದೆ ಪದ? ಕನ್ನಡ. ಕನ್ನಡ ಅನ್ನೋ ಪದ ಇದು ಆಕ್ಚುಲಿ ಕ್ರಿಯಾಪದದ ಮೂಲ ರೂಪ ಧಾತು ಅಲ್ಲ. ಇದು ಏನಾಗಿದೆ ಅಂತ ಹೇಳಿದ್ರೆ ಎಂತಹ ಪದ ಆಗಿದೆ? ನಾಮ ಪ್ರಕೃತಿಯ ಪದ ಆಗಿದೆ. ಈ ಕನ್ನಡ ಅನ್ನೋ ಪದದ ಮುಂದೆ ನಾನು ಸಾಮಾನ್ಯವಾಗಿ ಸೇರಿಸುವಂತಹ ಪ್ರತ್ಯಯ ಯಾವುದಪ್ಪ ಅಂತ ಹೇಳಿದ್ರೆ ಇಸು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಹೇಳಿದ್ದೀನಿ ನಾನು ಆಗ್ಲೇ ಹೇಳಿದೆ. ಯಾವುದು ಸೇರುತ್ತೆ ಸಾಮಾನ್ಯವಾಗಿ? ಇಸು ಅನ್ನುವಂತಹ ಪ್ರತ್ಯಯ ಸೇರಿದಾಗ ಇಲ್ಲಿ ಪದ ಏನ್ ರಚನೆಯಾಗುತ್ತೆ ಅಂತ ಹೇಳಿದ್ರೆ ಕನ್ನಡಿಸು. ಗಮನಿಸ್ತಾ ಇದ್ದೀರಾ? ಗಮನಿಸ್ತಾ ಇದ್ದೀರಾ? ಕನ್ನಡ ಅನ್ನೋದು ನಾಮ ಪ್ರಕೃತಿ ಪದ. ಇದರ ಮುಂದೆ ಏನ್ ಸೇರುತ್ತೆ? ಇಸು ಅನ್ನುವಂತಹ ಪದ ಸೇರುತ್ತೆ, ಪ್ರತ್ಯಯ. ಕನ್ನಡದ ಮುಂದೆ ಇಸು ಅನ್ನುವಂತಹ ಪ್ರತ್ಯಯ ಸೇರಿಕೊಂಡಾಗ ಏನಾಗ್ಬಿಡ್ತು? ಕನ್ನಡಿಸು ಪದ ರಚನೆಯಾಗಿದ್ದನ್ನ ನೀವು ಗಮನಿಸಿದ್ರಿ. ಅದೇ ತರನೇ ಇನ್ನೂ ಒಂದು ಪದವನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಸಿಂಗರ. ಏನಿದು ಪದ? ಸಿಂಗರ. ಸಿಂಗರ ಅನ್ನೋದು ಎಂತಹ ಪದಪ ಅಂತ ಹೇಳಿದ್ರೆ ನಾಮ ಪ್ರಕೃತಿಯ ಪದ. ನಾನು ಇದಕ್ಕೂ ಕೂಡ ಯಾವ ಪ್ರತ್ಯಯ ಸೇರಿಸ್ತೀನಿ ಅಂತ ಹೇಳಿದ್ರೆ ಇಸು ಅನ್ನುವಂತಹ ಪ್ರತ್ಯಯ ಸೇರಿಸ್ತೀನಿ. ಅವಾಗ ಈ ಪದ ಏನ್ ರಚನೆ ಆಗುತ್ತೆ ಅಂತ ಹೇಳಿದ್ರೆ ಸಿಂಗರಿಸು ಅನ್ನುವಂತಹ ಪದ ರಚನೆಯಾಗಿದ್ದನ್ನ ನೀವು ಗಮನಿಸಬಹುದು. ನೋಡಿ, ಇಲ್ಲಿ ಕನ್ನಡ ಅನ್ನೋದು ನಾಮ ಪ್ರಕೃತಿ ಪದ, ಇಲ್ಲಿ ಸಿಂಗರ ಅನ್ನೋದು ನಾಮ ಪ್ರಕೃತಿಯ ಪದ. ಈ ನಾಮ ಪ್ರಕೃತಿಯ ಪದಗಳ ಮೇಲೆ ಇಸು ಅನ್ನುವಂತಹ ಪ್ರತ್ಯಯನ ಸೇರಿಸಿದಾಗ ಅದು ನಾಮ ಪ್ರಕೃತಿಯ ಪದ ಆಗೋದನ್ನ ಬಿಟ್ಟು ಅದು ಯಾವ ರೀತಿಯ ಪದ ಆಗುತ್ತೆ ಅಂತ ಹೇಳಿದ್ರೆ ಧಾತುವಿನ ಪದ ಆಗುತ್ತೆ, ಧಾತುವಿನ ರೂಪವನ್ನ ಪಡ್ಕೊಳ್ತತೆ. ಅವನು ಕನ್ನಡಿಸಿದನು ಅಂದ್ರೆ ಕನ್ನಡವನ್ನ ಬಲ್ಲವನು, ಕನ್ನಡಿಸುವ, ಓದಿದನು, ಕನ್ನಡವನ್ನು ಓದಿದನು, ಬರೆದನು ಅನ್ನೋದರ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಕನ್ನಡಿಸಿದನು, ಕನ್ನಡವನ್ನ ಓದಿದನು, ಧಾತು ರೂಪ. ಇಲ್ಲಿ ನೋಡು, ಸಿಂಗರಿಸು, ಅವರು ಏನದು ಸಿಂಗರಿಸಿದರು.
ಏನನ್ನಾದರೂ ಕೂಡ ಸಿಂಗರಿಸಿದರು ಅಂದಾಗ ಅದು ನಾಮ ಪ್ರಕೃತಿಯ ಪದ ಆಗೋದು ಬಿಟ್ಟು ಏನಾಗ್ಬಿಡ್ತದಪ್ಪ ಅಂತ ಹೇಳಿದ್ರೆ ಧಾತುವಿನ ರೂಪವನ್ನ ಪಡ್ಕೊಂಡ್ಬಿಡ್ತದೆ. ಸೊ ನೀವಿಲ್ಲಿ ಗಮನಿಸ್ಬೋದು ಮಕ್ಕಳೇ, ಇದು ಎಂತಹ ಧಾತುವಾಗಿದೆ ಅಂದ್ರೆ ಪ್ರತ್ಯಯಾಂತ ಧಾತುವಾಗಿದೆ. ಪ್ರತ್ಯಯಾಂತ ಧಾತು ಅಂದ್ರೆ ಪ್ರತ್ಯಯವನ್ನ ಅಂತ್ಯದಲ್ಲಿ ಹೊಂದಿರೋದು. ಗಮನಿಸ್ತಾ ಇದೀರಲ್ಲ, ಸಿಂಗರ ಅನ್ನೋದ್ರ ಮುಂದೆ ಇಸು ಪ್ರತ್ಯಯ ಅಂತ್ಯದಲ್ಲಿ ಹೊಂದಿರತಕ್ಕಂಥದ್ದು. ಹಾಗಾಗಿ ಇದನ್ನ ಪ್ರತ್ಯಯಾಂತ ಧಾತು ಅಂತ ಹೇಳಿ ಕರೆಯುವಂಥದ್ದು. ಅಥವಾ ಇನ್ನೊಂದು ಹೆಸರು ಏನೈತಿ, ಸಾಧಿತ ಧಾತು. ನಾವು ಸಾಧಿಸ್ತೀವಿ ಅಂದ್ರೆ ಧಾತುವಿನ ರೂಪವನ್ನ ಒತ್ತಾಯಪೂರ್ವಕವಾಗಿ ಕೊಡ್ತೀವಿ ನಾವು ಅದಕ್ಕೆ. ಅದು ಧಾತು ಆಗದ ಪದ. ಎಂತಹ ಪದಗಳು ಅಂದ್ರೆ ಇಲ್ಲಿ ಗೊತ್ತದವೆ, ನಾಮ ಪ್ರಕೃತಿಯ ಪದಗಳಾಗಿರ್ತವೆ, ಇಲ್ಲ ಅಂದ್ರೆ ಅನುಕರಣಾವ್ಯಯದ ಪದಗಳಾಗಿರ್ತವೆ. ಇದಕ್ಕೂ ಬೇಕಾದ ಉದಾಹರಣೆಯನ್ನ ಕೊಡ್ತೀನಿ, ನೀವಿಲ್ಲಿ ಗಮನಿಸಿ ಮಕ್ಕಳೇ. ಅನುಕರಣಾವ್ಯಯದ ಪದಗಳು ಬೇಕಾದಷ್ಟು ಸಿಗ್ತವೆ. ಅರ್ಥವಿಲ್ಲದ ಧ್ವನಿಗಳನ್ನ ಕೇಳಿದಂತೆಯೇ ಮತ್ತೆ ಉಚ್ಚಾರಣೆ ಮಾಡೋದಿಕ್ಕೆ, ಹೇಳೋದಿಕ್ಕೆ ನಾವು ಅನುಕರಣಾವ್ಯಯಗಳು ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಅನುಕರಣಾವ್ಯಯದ ಒಂದು ಪದ ಬರಿತೀನಿ ನಾನು, ಧಗ ಧಗ. ಗಮನ ಆಯ್ತಾ? ಧಗ ಧಗ ಅನ್ನೋದೇನದು? ಅನುಕರಣಾವ್ಯಯ. ಈ ಧಗ ಧಗ ಅನ್ನೋದ್ರ ಮುಂದೆ ನಾನು ಕೂಡ ಇಲ್ಲಿ ಮತ್ತೆ ಇಸು ಸೇರಿಸ್ತೀನಿ. ಅವಾಗ ಇಲ್ಲಿ ಪದ ಏನ್ ರಚನೆ ಆಗ್ಬೋದು ಹೇಳಿ? ಧಗಧಗಿಸು ಆಗುತ್ತ? ಏನಾಗುತ್ತೆ? ಧಗಧಗಿಸು. ನೋಡಿ, ಧಗಧಗಿಸು, ಬೆಂಕಿಯು ಧಗಧಗಿಸುತ್ತದೆ. ಅವಾಗ ಅದು ಯಾವ ರೂಪ ಪಡ್ಕೊಂಡ್ಬಿಡ್ತತಿ? ಕ್ರಿಯಾಪದವಾಗಿ ಬಿಡ್ತತಿ. ಅಂದ್ರೆ ಪ್ರತ್ಯಯಾಂತ ಧಾತು ಧಗಧಗ ಅನ್ನುವ ಅನುಕರಣಾವ್ಯಯದ ಮೇಲೆ ನಾವು ಕೊನೆಯಲ್ಲಿ ಇಸು ಅನ್ನುವಂತಹ ಪ್ರತ್ಯಯ ಸೇರಿಸಿ ಧಗಧಗಿಸು. ಅದೇ ತರದಲ್ಲಿ ನಿಮಗೆ ಇನ್ನೂ ಒಂದು ಉದಾಹರಣೆಯನ್ನು ನಾನು ಕೊಡೋದಾದ್ರೆ ಇಲ್ಲಿ ನೋಡಿ, ಮತ್ತೊಂದು ಉದಾಹರಣೆಯನ್ನ ಬರಿತೀನಿ. ಯಾವುದದು? ಥಳ ಥಳ. ಇದ್ರ ಮುಂದೆ ಇಸು ಅನ್ನೋದನ್ನ ಸೇರಿಸಿಬಿಟ್ರೆ ಅವಾಗ ಪದ ರಚನೆ ಏನಾಗುತ್ತೆ ಅಂತ ಹೇಳಿದ್ರೆ ಥಳಥಳಿಸು. ಗಮನಿಸ್ತದಿರ ಏನಾಗುತ್ತೆ? ಥಳಥಳಿಸು. ಸೊ ಹಾಗಾಗಿ ಇದು ಕೂಡ ಧಗಧಗಿಸು, ಥಳಥಳಿಸು ಅನ್ನೋದು ಕೂಡ ಎಂತಹ ಧಾತುವಿಗೆ ಉದಾಹರಣೆ ಆಗಿಬಿಡ್ತು ಅಂತ ಹೇಳಿದ್ರೆ ಪ್ರತ್ಯಯಾಂತ ಧಾತುವಾಗಿಬಿಡ್ತು ಅಥವಾ ಸಾಧಿತ ಧಾತು. ನಾವು ಧಾತುವನ್ನಾಗಿ ಅದನ್ನ ಸಾಬೀತು ಮಾಡಿದ್ವಿ, ರಚನೆ ಮಾಡಿದ್ವಿ, ಧಾತುವಿನ ರೂಪವನ್ನ ಕೊಟ್ವಿ. ಯಾಕಂದ್ರೆ ಅದು ಅನುಕರಣಾವ್ಯಯದ ಪದ ಆಗಿತ್ತು. ಅನುಕರಣಾವ್ಯಯದ ಪದ ಹೋಗಿ ನಮಗೆ ಅದು ಧಾತುವಿನ ಪದ ಆಯಿತು. ಹಾಗಾಗಿ ಈ ಅನುಕರಣಾವ್ಯಯದ ಮೇಲೂ ಕೂಡ ನಾವು ಧಾತುಗಳನ್ನ, ಸಾಧಿತ ಧಾತುಗಳನ್ನ ನಾವು ರಚನೆ ಮಾಡ್ತೀವಿ. ಇನ್ನು ಕೊನೆಯದಾಗಿ ಭಾವನಾಮಗಳ ಪದಗಳ ಮುಂದೆ ಕೂಡ ಇಸು ಅನ್ನುವಂತಹ ಪ್ರತ್ಯಯ ಸೇರಿಕೊಂಡು ಅದು ಕೂಡ ಪ್ರತ್ಯಯ ಅಂತ ಧಾತು ಆಗುತ್ತೆ. ಬೇಕಾದ್ರೆ ನಾನು ಇದಕ್ಕೂ ಕೂಡ ನಿಮಗೊಂದು ಏನು ಉದಾಹರಣೆಯನ್ನ ಕೊಡ್ತೀನಿ. ಇಲ್ಲಿ ನೋಡು, ಭಾವ ಏನಿದು? ಭಾವ. ಭಾವ ಅನ್ನುವಂತಹ ಪದ ಭಾವನಾಮದ ಒಂದು ಅರ್ಥವನ್ನ ಕೊಡುವಂತಹ ಪದ ಭಾವ. ಈಗ ನಿಮಗೆ ನಾಮಪದಗಳಲ್ಲಿ ಭಾವನಾಮ ಅನ್ನುವಂತಹ ಉದಾಹರಣೆ ಬರ್ತದೆ. ಈಗ ಕೆಂಪನೆಯದರ ಭಾವ ಕೆಂಪು, ಜಾಣನ ಭಾವ ಜಾಣ್ಮೆ, ಹಿಂಗ್ ಬರ್ತಾವು. ಸೊ ಇಲ್ಲಿ ಭಾವ ಅನ್ನೋದು ಕೂಡ ಭಾವನಾಮದ ಒಂದು ಪದ. ಇವು ಸಂಸ್ಕೃತದ ಪದಗಳು. ಇವುಗಳ ಮುಂದೆ ನಾನು ಭಾವ ಅನ್ನುವಂತಹ ಪದದ ಮುಂದೆ ಏನು ಸೇರಿಸ್ತೀನಿ ಅಂತ ಹೇಳಿದ್ರೆ ಮತ್ತೆ ಅದೇ ಇಸು ಪ್ರತ್ಯಯವನ್ನ ಸೇರಿಸ್ತೀನಿ. ಆವಾಗ ನೋಡಿ, ಭಾವ ಅಧಿಕ ಇಸು ಸೇರಿದಾಗ ಏನಾಗ್ಬಿಡ್ತಪ್ಪ ಅಂತ ಹೇಳಿದ್ರೆ ಭಾವಿಸು. ಗಮನಿಸ್ತದಿರ? ಭಾವಿಸು. ಇನ್ನು ಒಂದು ಇದೇ ತರದ್ದು ಒಂದು ಉದಾಹರಣೆಯನ್ನ ಕೊಡ್ತೀನಿ, ಈ ಕಡೆಗೆ ಕೊಡ್ತೀನಿ ನೋಡು. ಯತ್ನ. ಏನು ಭಾವನಾಮದ ಒಂದು ಪದ ಏನಪ್ಪಾ ಅಂದ್ರೆ ಯತ್ನ. ಯತ್ನ ಅನ್ನೋದ್ರ ಜೊತೆಗೆ ಇಸು ಅನ್ನುವಂಥದ್ದನ್ನ ಸೇರಿಸಿದಾಗ ಅವಾಗ ಈ ಪದ ಏನಾಗುತ್ತೆ ಅಂತ ಹೇಳಿದ್ರೆ ಯತ್ನಿಸು. ಗಮನ ಇದೆನಾ? ಯತ್ನ ಮುಂದೆ ಇಸು ಸೇರಿಸಿದಾಗ ಏನಾಯಿತು? ಯತ್ನಿಸು. ಸೊ ಹಾಗಾಗಿ ಇವು ಭಾವನಾಮದ ಪದಗಳ ಮುಂದೆ ಈ ಇಸು ಅನ್ನುವಂತಹ ಪ್ರತ್ಯಯ ಸೇರ್ಕೊಂಡಾಗ ಅದು ಪ್ರತ್ಯಯ ಅಂತ ಧಾತುವಾಗಿ ರೂಪವನ್ನ ಪಡ್ಕೊಳ್ತದೆ. ಸೊ ಹಾಗಾಗಿ ಮಕ್ಕಳು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಧಾತುವಿನಲ್ಲಿ ನಾವು ಮುಖ್ಯವಾಗಿ ಮಾಡೋದು ಎರಡು ವಿಧಗಳು, ಒಂದು ಮೂಲ ಧಾತು, ಇನ್ನೊಂದು ಪ್ರತ್ಯಯಾಂತ ಧಾತು. ಮೂಲ ಧಾತುವಿಗೆ ಇನ್ನೊಂದು ಹೆಸರು ಸಹಜ ಧಾತು ಅಂತನೂ ಕೂಡ ಕರೀತಾರೆ. ಪ್ರತ್ಯಯಾಂತ ಧಾತುವಿಗೆ ಇನ್ನೊಂದು ಹೆಸರು ಸಾಧಿತ ಧಾತು. ಇವು ಎರಡರ ವ್ಯತ್ಯಾಸವನ್ನು ನೀವು ಸ್ಪಷ್ಟವಾಗಿ ಸುಲಭವಾಗಿ ಒಂದೇ ವಿಷಯದಲ್ಲಿ ತಿಳ್ಕೋಬಹುದು. ಅದೇನು ಅಂತ ಹೇಳಿದ್ರೆ, ಮೂಲ ಧಾತು ಅಂದ್ರೆ ಒಂದು ಭಾಷೆಯಲ್ಲಿ ಭಾಷೆ ಹುಟ್ಟಿದಾಗಿಂದನೂ ಬಂದಿರತಕ್ಕಂತಹ ಧಾತುಗಳಿಗೆ ಮೂಲ ಧಾತು, ಅದಕ್ಕೆ ಸಹಜ ಧಾತು ಅಂತ ಹೇಳಿ ಕರೀತಾರೆ. ಅಲ್ಲಿದಾವೆ ನೋಡು, ಹೋಗು, ತಿನ್ನು, ಬರೆ, ಓಡು, ಇಂಥವೆಲ್ಲವೂ ಎಂಥ ಧಾತುಗಳಾಗ್ತವೆ? ಸಹಜ ಧಾತುಗಳಾಗ್ತವೆ. ಒಂದು ಭಾಷೆಯಲ್ಲಿ ಮೂಲವಾಗಿ ಇರುವಂತಹ ಧಾತುಗಳು ಸಹಜ ಧಾತು. ಇದಕ್ಕೆ ಯಾವ ಪ್ರತ್ಯಯಗಳನ್ನು ನಾವು ಸೇರಿಸಿಲ್ಲ. ನೀವು ಇಲ್ಲಿ ನೋಡಿ, ಇದಕ್ಕೂ ಇದಕ್ಕೂ ನೋಡಿ ಬೇಕಾದ್ರೆ ಇದಕ್ಕೆ ಯಾವ ಪ್ರತ್ಯಯಗಳನ್ನು ಸೇರಿಸಿಲ್ಲ. ಮೂಲ ಧಾತುಗಳಿಗೆ ಯಾವ ಪ್ರತ್ಯಯನೂ ಸೇರಿರೋದಿಲ್ಲ. ಆದರೆ ಪ್ರತ್ಯಯಾಂತ ಧಾತು ಎರಡನೆಯ ಧಾತುವಿಗೆ ಬಂದಾಗ ನಾವು ಅಲ್ಲಿ ಸಹಜವಾಗಿ ಯಾವ ಪ್ರತ್ಯಯವನ್ನ ಸೇರಿಸ್ತೀವಿ ಅಂತ ಹೇಳಿದ್ರೆ ಇಸು. ಅದು ಯಾವ್ದ್ಯಾವ್ದಕ್ಕ? ನಾಮ ಪ್ರಕೃತಿ ಪದಗಳ ಮುಂದೆ, ಮತ್ತೆ ಅನುಕರಣವ್ಯಯ ಪದಗಳ ಮುಂದೆ, ಹಾಗೇನೆ ಭಾವನಾಮದ ಪದಗಳ ಮುಂದೆ ನಾವು ಸಾಮಾನ್ಯವಾಗಿ ಇಸು ಅನ್ನುವಂತಹ ಪ್ರತ್ಯಯವನ್ನ ಸೇರಿಸ್ಬಿಟ್ಟು ಪ್ರತ್ಯಯಾಂತ ಧಾತುಗಳನ್ನ ರಚನೆ ಮಾಡ್ತೀವಿ ಅಥವಾ ಸಾಧಿತ ಧಾತುಗಳನ್ನ ರಚನೆ ಮಾಡ್ತೀವಿ. ಹಾಗಾಗಿ ಮಕ್ಕಳೇ, ಇವತ್ತಿನ ಈ ತರಗತಿಯಲ್ಲಿ ನಿಮಗೆ ಧಾತುವಿಗಳಲ್ಲಿ ಬರುವಂತಹ ಎರಡು ಮುಖ್ಯ ಧಾತುಗಳ ಪರಿಚಯ ನಿಮಗಾಯಿತು ಅಂತ ನಾನು ಭಾವಿಸ್ತೀನಿ. ಯಾವವು ಎರಡು? ಒಂದು ಮೂಲ ಧಾತು, ಇನ್ನೊಂದು ಪ್ರತ್ಯಯಾಂತ ಧಾತು.
ಮುಂದಿನ ತರಗತಿಯಲ್ಲಿ ಮಕ್ಕಳೇ, ಆಗಲೇ ಹೇಳ್ದಂಗೆನೆ ಇದರಲ್ಲಿ ಮತ್ತೆರಡು ಮುಖ್ಯವಾದ ವಿಧಗಳು ಬರ್ತವೆ. ಯಾವುದದು? ಒಂದು ಸಕರ್ಮಕ ಧಾತು, ಮತ್ತೊಂದು ಅಕರ್ಮಕ ಧಾತುಗಳು ಅಂತ ಬರ್ತವೆ. 10ನೇ ತರಗತಿ ಮಕ್ಕಳಿಗೆ ಆ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತುಗಳು ಬಹಳ ಅಂದರೆ ಬಹಳ ಮುಖ್ಯ. ಬಹು ಆಯ್ಕೆ ಪ್ರಶ್ನೆಗಳಲ್ಲಾಗಿರಲಿ ಅಥವಾ ಮೂರನೇ ಪದಕ್ಕೆ ಉತ್ತರಿಸುವ ಪ್ರಶ್ನೆಗಳಲ್ಲಾಗಿರಲಿ ಅವುಗಳನ್ನು ಕೇಳೇ ಕೇಳ್ತಾನೆ. ಸೊ ಹಾಗಾಗಿ ಅವುಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇಲ್ಲಿಯವರೆಗೂ ಯಾರೆಲ್ಲ ನನ್ನ ತರಗತಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಆ ತರಗತಿಯನ್ನು ಸಬ್ಸ್ಕ್ರೈಬ್ ಇದುವರೆಗೂ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇಷ್ಟವಾದಲ್ಲಿ ಲೈಕ್ ಮಾಡಿ. ಏನಾದರೂ ಅರ್ಥವಾಗದಿದ್ದ ಪಕ್ಷದಲ್ಲಿ ಇಂತಹ ವಿಷಯ ಬೇಕಿತ್ತು ಅನ್ನೋದಿತ್ತಪ್ಪ ಅಂದರೆ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ ಅನ್ನುವಂಥ ಮಾತನ್ನು ಹೇಳ್ತಾ, ಇದನ್ನು ಸಾಧ್ಯವಾದಷ್ಟು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅನ್ನೋದೇ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ತಕ್ಕಂತಹ ವಿಷಯ. ಸೊ ಹಾಗಾಗಿ ಮುಂದಿನ ತರಗತಿಯಲ್ಲಿ ಧಾತುವಿನ ಇನ್ನೆರಡು ವಿಧಗಳ ಜೊತೆಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.